ಅವರಿಗೆ ಕಿವಿಗೆ ನಮ್ಮ ಕೂಗು ಮುಟ್ಟಬೇಕು. ಇದನ್ನು ಕೂಡಲೇ ಫೋಟೋ ಕ್ಯಾಪ್ಚರ್ ಮಾಡೋದು ಹೊಗಳಿಸ್ಬೇಕು, ತೆಗೆದುಹಾಕಬೇಕು. ಹಲವಾರು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಏಳನೇ, ಎಂಟನೇ, ಒಂಬತ್ತನೇ ಓದಿನವರ ಹಿಂದಕ್ಕೆ ಏಯ್ಟಿ ಫೋರ್ದಾಗ ಅಪಾಯಿಂಟ್ಮೆಂಟ್ ಆಗಿನವ್ರು. ಅವ್ರಿಗೆ ಮೊಬೈಲೇ ಹಿಡಿಲಾಕ ಬರಲ್ಲ ಕೈಯಾಗ. ಅವ್ರ ಫೋಟೋ ಕ್ಯಾಪ್ಚರ್ ಹೆಂಗೆ ಮಾಡಬೇಕು? ಈ ಮೊಬೈಲ್ನಲ್ಲಿ ಫೋಟೋ ಕ್ಯಾಪ್ಚರ್ ಮಾಡೋದು ಮೊದಲನೇದಾಗಿ ಅವ್ರು ತೆಗೆದುಹಾಕಬೇಕು. ನಮ್ಮ ಸರ್ಕಾರ ಕಿವಿ ಮುಟ್ಟಬೇಕು. ನಮ್ಮ ಸಚಿವರಿಗೆ ಹಲವಾರು ಸಲ ಪತ್ರಗಳು ಕೊಟ್ಟಿವಿ. ಅವರು ನಮ್ಮ ಕಡೆಯಿಂದ ಕಾಳಜಿ ಮಾಡಬೇಕು, ಅವರು ಹೋಗಿ ಮುಟ್ಟಬೇಕು. ಒಂದು ವೇಳೆ ಫೋಟೋ ಕ್ಯಾಪ್ಚರ್ ತೆಗಿಲಿಲ್ಲ ಅಂದ್ರೆ ನಾವು ನಾವೆಲ್ಲ ಅಂಗನವಾಡಿ ಕಾರ್ಯಕರ್ತರು ನಿರ್ಧಾರ ಮಾಡ್ಕೊಂಡಿವಿ. ನಾವು ಬುಧವಾರ ದಿನ ಇಪ್ಪತ್ತೈದನೇ ತಾರೀಕಿಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. ಫೋಟೋ ಕ್ಯಾಪ್ಚರ್ ಬಂದ್ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಬರುವಂಥ ಆಹಾರವನ್ನು, ಫುಡ್ಡನ್ನೇ ನಮ್ಗೆ ಕೊಡಬೇಕು. ಒಳ್ಳೆ ಕ್ವಾಲಿಟಿ ಮೊಟ್ಟೆಗಳನ್ನು ಕೊಡಬೇಕು. ಕೊಡದಿದ್ದಲ್ಲಿ ಇಪ್ಪತ್ತೈದನೇ ತಾರೀಕಿಗೆ ನಾವು ಹೋರಾಟ ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆಗಳನ್ನು ಈಡೇರುವವರೆಗೂ ನಾವು ಯಾರ ಜಾಗವನ್ನು ಬಿಟ್ಟು ಕದಲುವುದಿಲ್ಲ ಅಂತೇಳಿ ನಾನು ಎರಡು ಮಾತಾಡಿ ಮುಗಿಸ್ತೀನಿ.
ಧರಣಿ ಏನು ಮಾಡ್ತಾ ಇದ್ದಾರೆ?
ಎಲ್ಲಿ ಮಾಡಿ ಎಲ್ಲಿ ಮಾಡ್ತೀರ ಹೋರಾಟ?
ಧರಣಿ ಮಾಡ್ತೇವೆ, ಅಹೋರಾತ್ರಿ ಸತ್ಯಾಗ್ರಹ
ಎಲ್ಲಿ?
ಎಲ್ಲಿ, ಏನು?
ಯಾರು ನಮ್ಮ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ.
ಎಷ್ಟು ಜನ ಸೇರ್ತೀರ ಅವತ್ತು ಅಂಗನವಾಡಿಯಲ್ಲಿ?
ನಾವು ನಾಲ್ಕುನೂರು.
ನಾಲ್ಕುನೂರು ಜನ ಸೇರ್ತೀರ.
ಅಂದ್ರೆ ಎಲ್ಲೆಲ್ಲಿ ಬರ್ತಾರೆ?
ಎಲ್ಲ ಹಳ್ಳಿಗಳಿಂದ ಬರ್ತಾರೆ. ಈಗ ಮ- ಒಂದು ದಕ್ಷಿಣದಿಂದ ಬರ್ತಾರೆ, ಉತ್ತರದಿಂದ ಬರ್ತಾರೆ. ಈಗ ದಕ್ಷಿಣ ಕ್ಷೇತ್ರದಾಗ ಒಂದೂರ ಆರು ಹಳ್ಳಿಗಳಿವೆ ಮತ್ತು ಉತ್ತರದೊಳಗೆ ಒಂದು ನೂರಿದೆ. ಎರಡು ನೂರ ಆರು ಹಳ್ಳಿಗಳಿಂದ ಪ್ರತಿ ಒಂದೊಂದು ಅಂಗನವಾಡಿ ಕಾರ್ಯಕರ್ತರು ಬಂದು ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಅಹೋರಾತ್ರಿ ಸತ್ಯಾಗ್ರಹ ಮಾಡ್ತೀವಿ. ನಾವು ಮನೆಗೆ ಹೋಗೋದಿಲ್ಲ ಮುಂಜಾನೆ.